ಸಾನ್ವಿ, ಸಾರಿ ಕಣೆ.
ಸಾರಿನಾ? ಯಾಕೆ?
ನನ್ನಿಂದ ಚಿಕ್ಕಪ್ಪನ ಕೈಲಿ ಬೈಸ್ಕೊಂಡಲ್ಲ ನೀನು, ಅದಕ್ಕೆ. ನೋಡು, ನನಗೆ ನನ್ನಿಂದ ನೀನು ಬೈಸ್ಕೊಳ್ಳೋಕ್ಕೆ ಭಾಳ ಬೇಜಾರಾಗದೆ. ಸಾರಿ ಆಯ್ತಾ? ಇನ್ನೊಂದ್ಸತಿ ನಾನು ಏನು ಅನ್ನಕ್ಕಿಲ್ಲ. ಹಾಂ, ಸರಿ ಆಯ್ತಾ? ನೀನು ಹೆಂಗೆ ಇಷ್ಟ ಬರ್ತದೆ ಹಂಗಿರು. ನಾನು ಏನಾರು ಮಾಡ್ತೀನೇನೆ. ಯಾಕೆ ಹಿಂಗೆ ನಾನು ಕಂಡ್ರೆ ಹಿಂಗೆ ಆಡಿಯೇ?
ನಿನಗೆ ಹೊಟ್ಟೆ ಉರ್ಸೋದ್ರಲ್ಲಿ ನನಗೊಂಥರ ಖುಷಿ ಕಣೆ, ಅದಕ್ಕೆ ಆ ಥರ ಆಡ್ತೀನಿ. ನೋಡು, ಜಾಸ್ತಿ ಓವರ್ ಆ್ಯಕ್ಟಿಂಗ್ ಮಾಡಬೇಡ, ಸರಿನಾ? ನಾನೇನು ಬೇಕು ಅಂತ ಅಳಕ್ಕೇನು ಹುಚ್ಚಲ್ಲ, ಸುಮ್ಮನೆ ಆ್ಯಕ್ಟ್ ಮಾಡ್ತಿದ್ದೆ ಅಷ್ಟೇನೆ.
ಹಾಂ, ಆ್ಯಕ್ಟ್ ಮಾಡ್ತಿದೆ? ನಿಜವಾಗ್ಲೂ ನೀನು ಅಳ್ತಿದ್ದಿಲ್ವಾ?
ನಾನೇನು ಕಳ್ಳಿ ನಿನ್ನಂಥ ನಾನ್ಸೆನ್ಸ್ ಬಗ್ಗೆ ತಲೆಗೆಡ್ಸ್ಕೊಂಡು ನನಗೆ ಲೂಸಾ ಹೇಳು? ಆ ಥರ ಎಲ್ಲ ತಲೆಗೆಡ್ಸ್ಕೊಳ್ಳೋಷ್ಟು ಹುಚ್ಚಿ ನಾನಲ್ಲಪ್ಪ. ನನಗೂ ಬೇಕಾದಷ್ಟಿದೆ. ನನ್ನ ವ್ಯಾಲ್ಯೂಬಲ್ ಫ್ರೆಂಡ್ಸ್ ಇದ್ದಾರೆ ಗೊತ್ತಾ? ಅಯ್ಯ, ಅವ್ರ ಕಾಲ್ ಸಂದಿಲ್ ನುಗ್ಗೋಕ್ಕೂ ನಿನಗೆ ಯೋಗ್ಯತೆ ಇಲ್ಲ ಕಣೆ. ನನ್ನ ಫ್ರೆಂಡ್ಸ್ ಆ ಥರ ಇದ್ದಾರೆ. ಎಷ್ಟು ಇಂಟರ್ನ್ಯಾಷನಲ್ ಸ್ಕೂಲ್ ಗೊತ್ತಾ? ದೊಡ್ಡ ಸ್ಕೂಲು ನಮ್ಮದು. ಆ ಸ್ಕೂಲ್ ಹತ್ರನೂ ಸೇರಿಸಲ್ಲ ನಿನಗೆ ಗೊತ್ತಾ? ಕಾಂಪೌಂಡ್ ದಾಟ್ ಬರೋಕ್ಕಾಗಲ್ಲ, ಅಷ್ಟು ದೊಡ್ಡ ಸ್ಕೂಲಲ್ಲಿ ನಾನು ಓದ್ತಾ ಇರೋದು. ನನಗೇನು ನೀನು ಉಪದೇಶ ಮಾಡ್ತೀಯಾ? ಓದೋ ಥರ ಓವರ್ ಆ್ಯಕ್ಟಿಂಗ್ ಮಾಡ್ತೀಯಾ? ನೋಡು, ಅವತ್ತು ನಿಂಗಜ್ಜಿ ಜೊತೆ ಯಾವ ಥರ ಎಲ್ಲ ನೀನು ನನಗೆ ಹೇಳಿಸ್ದೆ. ನೀನು ಓದ್ತಿದ್ದೆಲ್ಲ, ಅದಕ್ಕೆ ಅಜ್ಜಿ ಏನೇಂದ್ರು ಹೇಳು, ನೋಡ್ಬಿಟ್ಟು ಕಲ್ತ್ಕೊಳ್ಳೋಣ, ಹೆಂಗೆ ಓದ್ತಾ ಇದ್ದಾಳೆ, ನೀನು ಓದ್ಕೋ ಅಂತ ಹೇಳಿದ್ರು ತಾನೆ. ನನಗೆ ನಿನಗೆ ಕಂಪೇರ್ ಮಾಡೋದು ಅವ್ರೇನಕ್ಕೆ ಮಾಡಬೇಕಾಗಿತ್ತು? ನೀನು ಯಾಕೆ ಓವರಾಗಿ ಓದೋ ಥರ ನಾಟಕ ಆಡಬೇಕಾಗಿತ್ತು? ನೀನು ಓದೋದೆಲ್ಲ ನನಗೆ ಇಷ್ಟನೇ ಇಲ್ಲ. ಓದಬಾರ್ದು ನೀನು, ಫೇಲ್ ಆಗಬೇಕು, ಸರಿನಾ? ನೋಡ್ಕೊ, ನಿನ್ನ ಆದಷ್ಟು ಬೇಗ ಮನೆಯಿಂದ ಓಡಿಸ್ತೀನಿ, ಸರಿನಾ?
ಅಲ್ಲ ಕಣೆ ಸಾನ್ವಿ, ನಾನು ಏನೇ ಮಾಡಿದನು? ನಾನು ಏನಂತಾನೆ ಮಾಡಿದನು ನಿನಗೆ?
ಏ, ನಿನ್ನಂಥ ಚೀಪ್ ಗರ್ಲ್ ಹತ್ರ ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ ಕಣೆ.
ನಾನು ಚೀಪ್ ಗರ್ಲ? ನಾನು ಏನೇ ಮಾಡಿದನು?
ಏ, ನೀವು ಲೋಕಲ್ ಪೀಪಲ್ಸು, ನಾವು ಹೈ ಕ್ಲಾಸ್ ಪೀಪಲ್ಸ್ ಅಲ್ವಾ? ಅದಕ್ಕೆ ಇಷ್ಟ ಇಲ್ಲ ನನಗೆ. ನಿಜವಾಗ್ಲೂ ನನಗೆ ಸ್ವಲ್ಪನೂ ಇಷ್ಟನೇ ಇಲ್ಲ ಇಲ್ಲಿ. ನಮ್ಮ ಡ್ಯಾಡಿನೂ ಅಷ್ಟೇ, ಸುಮ್ಮನೆ ಹಳ್ಳಿಗೆ ಹೋಗ್ತಾರ ಆಡ್ತಾರೆ. ನಮ್ಮಮ್ಮ ಫಾರಿನ್ ಏನಾದರೂ ಮದುವೆ ಆಗಿದ್ರೆ ನಾವು ಆರಾಮಾಗಿ ಫಾರಿನ್ಗಲ್ಲಿ ಇರ್ಬೋದಾಗಿತ್ತು. ನಮ್ಮಮ್ಮನಿಗೆ ಬುದ್ಧಿನೇ ಇಲ್ಲ. ಹೋಗಿ ಹೋಗಿ ನಮ್ಮ ಅಪ್ಪನ ಇಷ್ಟಪಟ್ಟು ಮದುವೆ ಆಗಿದ್ದಾರೆ. ಅಜ್ಜಿ ಹೇಳಿದ್ರಂತೆ ಅವಾಗೆಲ್ಲ, ಬೇಡ ಬೇಡ, ಯಾವುದೇ ಕಾರಣಕ್ಕೂ ನೀನು ಒಪ್ಕೋಬೇಡ, ಮದುವೆ ಆಗಬೇಡ ಅಂದ್ಬಿಟ್ಟು. ನಮ್ಮಮ್ಮನೇ ಹೋಗಿ ಹೋಗಿ ಹಳ್ಳಕ್ಕೆ ಬಿದ್ದು ಜೀವನ ಹಾಳು ಮಾಡ್ಕೊಂಡಿದ್ದಾರೆ, ಸ್ಪೈಲ್ ಮಾಡ್ಕೊಂಡಿದ್ದಾರೆ. ಅದಕ್ಕೇನೆ ನನಗೆ ಈ ಹಳ್ಳಿ ಅಂದ್ರೇ ಇಷ್ಟ ಇಲ್ಲ ನನಗೆ. ನನಗೆ ಸಿಟಿ ಅಂದರೆ ಇಷ್ಟ ಗೊತ್ತಾ? ಅದಕ್ಕೇನೆ ನಿನಗೆ ಬಯಸ್ಬಿಟ್ಟು ಸ್ವಲ್ಪ ಮನೋರಂಜನೆ ತಗೊಳ್ಳೋಣ ಅಂತ ನಾನು ಈ ಥರ ಆ್ಯಕ್ಟ್ ಮಾಡಿದೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲಪ್ಪ. ನಿನ್ನ ಬಗ್ಗೆ ಎಲ್ಲ ನನಗೆ ಸಿಂಪತಿ ಬರೋದೇ ಇಲ್ಲ. ನಿಮ್ಮ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಳ್ಳೋಕ್ಕೆ ನನಗೇನು ಬುದ್ಧಿ ಇಲ್ವಾ? ನಾನೇನು ಕಳ್ಳಿ ಆಯಿತಾ? ನಿನಗೆ ಸ್ವಲ್ಪ ಲೂಸ್ ಬರ್ಸೋಣ ಅಂದ್ಬಿಟ್ಟು ಈ ಥರ ಅಂದೆ. ನೀನು ಯಾಕೆ ಇಷ್ಟೊಂದು ಫೀಲ್ ಮಾಡ್ಕೊಂಡಿದ್ಯಾ? ನೀನೇನು ಫೀಲ್ ಮಾಡ್ಕೋಬೇಡ ಬಿಡು, ಸರಿನಾ? ಹಾಂ, ಆಮೇಲೆ ಇದನ್ನೂ ತಗೊಂಡೋಗು ಹೇಳ್ಬಿಟ್ಟಿಯಾ? ಅಮ್ಮ ಅಮ್ಮ ನೋಡಮ್ಮ, ನನ್ನ ಎಷ್ಟೆಲ್ಲ ಆಡ್ಕೋತಾ ಇದ್ದಾಳೆ.
ಆಂಟಿ, ನಾನು ಏನೂ ಆಡ್ಕೊಳ್ಳಿಲ್ಲ ಆಂಟಿ. ನಾನೇ ಸಾರಿ ಕೇಳಕ್ ಬಂದೆ. ನನ್ನಿಂದ ಚಿಕ್ಕಪ್ಪನ ಕೈಲಿ ಬೈಸ್ಕೊಂಡಲ್ಲ ಅಂದ್ಬಿಟ್ಟು ನಾನು ಸಾರಿ ಕೇಳಕ್ಕೆ ಅಂತ ಬಂದೆ. ಈಗ ನೋಡಿ ಇಲ್ಲಿ ಹಂಗಂತಾಳೆ.
ಏನೇ ಶನ್ವಿ, ನೀನು ನಾಟಕ ಆಡ್ತಾ ಇದೀಯ ನೀನು? ಅಮ್ಮ, ಏನಮ್ಮ, ನಾನೇನ್ ಮಾಡ್ದೆ? ಮಾಡಿದ್ದೆಲ್ಲ ತಪ್ಪು ಅವಳು. ಅವಳಿಗೇನಾರು ಅಂದಾನೆ ನನ್ಗಂತ ಇದೀಯ ನೀನು? ಅವಳಿಗೇನಂತಾರೆ? ಅವಳಿಗೇನಂತಾರೆ? ಸ್ಟೂಪಿಡ್, ಸ್ವಲ್ಪ ಬುದ್ಧಿ ಇಲ್ವಾ ನಿನಗೆ? ಏನೇ ಆಗಿರೋದು ರೋಗ ನಿನಗೆ? ಏನೇ ಬಂದಿರೋದು ರೋಗ?
ಹಾಂ, ಹುಡುಗಿ ಕಂಡ್ರೆ ಯಾಕಂಗೆ ಆಡ್ತಾ ಇದೀಯ ನೀನು? ಇಷ್ಟೊತ್ತು ಗಂಟೆ ನಾನು ಮಾತಾಡಿದೆಲ್ಲ ಕೇಳಿಸ್ಕೊಂಡೆ ನಾನು. ನೀನು ಆ್ಯಕ್ಟ್ ಮಾಡಿ ಅವಳಿಗೆ ಬಯಸ್ತೀಯ ನೀನು? ಹಾಂ, ನೀನು ಇದೇನೆ ಕಲಿಯಕ್ಕೆ ಹೋಗೋದು ಸ್ಕೂಲ್ಗೆ? ಯಾವ ಸ್ಕೂಲಲ್ಲಿ ಕಲ್ತ್ರೆ ಏನು? ವಿವೇಕ ಕಲ್ತಿರ್ಬೇಕು, ಒಳ್ಳೆ ರೀತಿ ಕಲ್ತಿರ್ಬೇಕು. ಏನು ಕಲ್ತಿಲ್ಲ ನೀನು? ಛೇ, ನೀನು ನಿಜವಾಗ್ಲೂ ನನ್ನ ಮಗಳು ಅಂತ ಹೇಳ್ಕೊಳಕ್ಕೆ ನಂಗೆ ನಾಚಿಕೆ ಆಗುತ್ತೆ. ಒಬ್ರ ಬಗ್ಗೆ ಎಷ್ಟು ಕೀಳುವಾಗಿ ಮಾತಾಡ್ತೀಯ ನೋಡು. ನಿನಗೆ ಸ್ವಲ್ಪ ಬುದ್ಧಿ ಇಲ್ವಾ ನಿನಗೆ? ಹೋಗಿ ಮೊದಲು ಕರೆದು.
Mom, mom, please mom, listen to me mom.
Don't talk to me, okay? ಏನು ಅನ್ಕೊಂಡಿದ್ಯಾ ನೀನು? ಅಪ್ಪನ ಬಗ್ಗೆ ಆ ಥರ ಎಲ್ಲ ಮಾತಾಡ್ತೀಯಾ? ಅಪ್ಪನ ಇಷ್ಟಪಟ್ಟು ಮದುವೆ ಆಗಿರೋದು ನಾನು, ಗೊತ್ತಾ? ಅಪ್ಪನಿಂದ ನನಗೆ ಏನು ತೊಂದರೆ ಆಗಿಲ್ಲ ನನಗೆ. ನನ್ನ ಗಂಡನ ಬಗ್ಗೆ ಮಾತಾಡೋಕೆ ಏನೇ ಯೋಗ್ಯತೆ ಇದೆ ನಿನಗೆ? ಏನು ಯೋಗ್ಯತೆ ಇದೆ? ಮಮ್ಮಿ ಜೊತೆ ಸೇರ್ಕೊಂಡು ಸೇರ್ಕೊಂಡು ಅವಳಿಗೆ ಹೆಚ್ಚಾಗ್ತಾ ಇದೆಯಾ ನೀನು? ಸ್ಟೂಪಿಡ್.
ಮಾಮ್, ನನಗೆ ಬೇಕಾದ್ರೆ ಏನಾರು ಅನ್ನಿ, ಅಮ್ಮಮ್ಮ ಮಾತ್ರ ಏನು ಮಾತಾಡಬೇಡಿ ಪ್ಲೀಸ್ ಮಾಮ್. ಅಮ್ಮಮ್ಮನ ನಾನು ತುಂಬ ಇಷ್ಟಪಡ್ತೀನಿ, ನಿಮ್ಗಾದ್ರೂ ಇಷ್ಟ ಇಲ್ಲ, ಆದರೆ ಅಮ್ಮಮ್ಮನ ನಾನು ತುಂಬ ಇಷ್ಟಪಡ್ತೀನಿ. ಅವ್ರ ಬಗ್ಗೆ ನೀವು ಹಾಗೆಲ್ಲ ಹಗುರವಾಗಿ ಮಾತಾಡಬೇಡಿ ಅಮ್ಮ, ಪ್ಲೀಸ್.
ನೋಡು ಶಾನ್ವಿ, ನಿನಗೆ ಅಮ್ಮಮ್ಮ ಆಗೋ ಮೊದಲಿಗೆ ನನಗೆ ಅವ್ರ ಮಮ್ಮಿ, ಓಕೆನಾ? ನನಗೆ ಗೊತ್ತ ಅಮ್ಮನ ಬಗ್ಗೆ ಏನು ಅಂತ. ಇಲ್ದೋದೆಲ್ಲ ತಲೆ ತುಂಬಿ ನಿನ್ನ ತಲೆಗೆಡ್ಸಿದ್ದಾರೆ ಅವರು. ನೋಡು, ನೀನು ಇನ್ನೆಲ್ಲೂ ಹೋಗೋದು ಬೇಡ, ಇಲ್ಲೇ ಇರು ನೀನು. ನಾನು ಕಳ್ಸೋದಿಲ್ಲ ನಿನಗೆ.
Mom, please mom, sorry mom. Mom, bore ಆಗ್ತಿತ್ತಲ್ಲ, ಅದಕ್ಕೆ ನಾನು ಇವಳಿಗೆ ತಮಾಷೆಗೆ ಆ ಥರ ಎಲ್ಲ ಮಾತಾಡ್ಬಿಟ್ಟು ಸುಮ್ಮನೆ ಟೈಮ್ ಪಾಸ್ ಮಾಡಿದೆ ಅಷ್ಟೇ.
What nonsense! ಏನು ಹೇಳ್ತಾ ಇದೀಯ ನೀನು? ಏನು ಹೇಳ್ತಾ ಇದೀಯ ನೀನು? ಇನ್ನೊಬ್ರ ಜೀವನನ ನೀನು ಅಷ್ಟು ತಮಾಷೆ ಮಾಡ್ಕೊಳ್ತೀಯ ನೀನು? ಸ್ಟುಪಿಡ್. ನಾನು ಸುಮ್ಮನೆ ಇರಲ್ಲ ನಿನಗೆ. ಛೀ, ನನ್ನ ಮಗಳು ಈ ಥರದವಳು ಅಂತ ಹೇಳ್ಕೊಳಕ್ಕೆ ನಂಗೆ ನಾಚಿಕೆ ಆಗ್ತಾ ಇದೆ. ನಿಜವಾಗ್ಲೂ ನೀನು ಈ ಥರ ಬುದ್ಧಿ ಕಲ್ತಿದ್ಯಾ ಅಂತ ಗೊತ್ತಿರಲಿಲ್ಲ ಸಾನ್ವಿ. ಯಾಕೆ ಈ ಥರ ಕಲ್ತ್ಕೊಳ್ತಾ ಇದೆಯಾ? ಅಮ್ಮನ ಸವಾಸ ಮಾಡಿ ನೀನು ಅಮ್ಮನಿಗಿಂತ ಹೆಚ್ಚಾಗಿ ಬುದ್ಧಿ ಕಲಿತಾ ಇದೆಯಲ್ಲ ನೀನು. ಅವರೇನು ದೊಡ್ಡ ಫಾರಿನಲ್ಲಿ ಹುಟ್ಟಿಲ್ಲಮ್ಮ, ಎಮ್ಮೆ ಕೊಪ್ಪಳಲ್ಲಿ ಹುಟ್ಟಿರೋದು. ಮಂಡ್ಯ ಹತ್ರ ಎಮ್ಮೆ ಕೊಪ್ಪಳಿದೆ ನೋಡು, ಅಲ್ಲಿ ಹುಟ್ಟಿರೋದು ಅಜ್ಜಿ. ಏನು ದೊಡ್ಡ ಫಾರಿನ್ನಲ್ಲಿ ಹುಟ್ಟಿರೋ ಥರ ಫೋರ್ಸ್ ಕೊಡ್ತಾರೆ. ಅವ್ರು ಏನಾದರೂ ಆಗಲಿ, ನಿನ್ನೆ ಈ ಥರ ಅಡ್ಗೆಸ್ಕೊಳ್ಸಿದ್ದಾರೆ.
ಮಾ, ಪ್ಲೀಸ್ ಮಾ, ಪ್ಲೀಸ್. ನೋಡಿ, ಅಜ್ಜಿಗೆ ಏನು ಮಾತಾಡಬೇಡಿ. ಅಮ್ಮ, ಪ್ಲೀಸ್ ಮಾ. ಅಮ್ಮಮ್ಮ ಇನ್ನೊಂದು ವೀಕಲ್ಲೆಲ್ಲ ಬರ್ತಾರಂತೆ, ನಾನು ಹೋಗ್ತೀನಿ.
ಹೋಗಕೂಡ್ದು, ಯಾವುದೇ ಕಾರಣಕ್ಕೂ ನೀನು ಕಳಿಸಲ್ಲ ನಾನು. ಎಂಥ ಹೊಟ್ಟೆ ಉರಿ ಕಲ್ತಿದೀಯ ನೀನು? ಎಲ್ಲಾದರೂ ಎಷ್ಟು ಖುಷಿ ಪಡಬೇಕು, ನನ್ನ ತಂದೆ ತಾಯಿ ಎಷ್ಟು ಹೆಲ್ಪಿಂಗ್ ನೇಚರ್ ಇದೆ ಅಂತ. ನನ್ನ ಗಂಡನ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆ ನಿನಗೆ? ಏನೇ ಮಾತಾಡ್ತಾ ಇದೆಯಾ? ಅವ್ರಿಗೆ ಏನು ಮಾಡಿದೆ? ಅವಳ ಬಗ್ಗೆ ಯಾಕೆ ಮಾತಾಡಬೇಕು? ನೋಡು, ಇವಳು ಇರ್ತಾಳೆ, ಮತ್ತೆ ನವ್ವೇನು ಇರ್ತಾಳೆ, ಎಲ್ಲ ಇರ್ತೀವಿ ನಾವು. ನಿನಗೋಸ್ಕರ ಬಿಟ್ಬಿಟ್ಟು ಮನೆ ಬಿಟ್ಬಿಟ್ಟು ಹೋಗಕ್ಕೆ ಯಾರು ರೆಡಿ ಇಲ್ಲ, ಓಕೆನಾ? ಎಲ್ಲರನ್ನೂ ಅಡ್ಜಸ್ಟ್ ಮಾಡ್ಕೊಂಡು ಬಿದ್ದಿರ್ಬೇಕು ನೀನು. ನಾನು ಹೇಳ್ದಂಗೆ ಕೇಳ್ಕೊಂಡಿರು. ನೀನು ನಾಳೆ ಕಳ್ಸಿದ್ದು ದೊಡ್ಡ ತಪ್ಪು ಮಾಡಿದೆ ನಾನು. ಅಷ್ಟು ಚೆನ್ನಾಗಿ ಇಲ್ಲಿ ಅಜ್ಜಿ ಹಳ್ಳಿಗೊಂದು ಹೊಂದಾಣಿಕೆ ಮಾಡ್ಕೊಂಡಿದ್ದೆ ನೀನು. ಇವಾಗ ನೋಡು ಯಾವ ಥರ ಆಡ್ತಾ ಇದೆಯಾ ಅಂತ.
Mom, sorry mom, mom, sorry mom, ಬೇಜಾರು ಮಾಡ್ಕೋಬೇಡಿ.
ನೋಡು ಶಾನ್ವಿ, ನನ್ನ ಕುಟ ನೀನು ಏನು ಮಾತಾಡಬೇಡ, ಓಕೆನಾ? ಇನ್ಮೇಲಾದರೂ ಸ್ವಲ್ಪ ಅರ್ಥ ಮಾಡ್ಕೊ ನೀನು. ಅವ್ರೇನು ಬೇರೆಯವರಾ? ಹಾಂ, ಅವ್ರ ತಂದೆ ಬಿಟ್ಬಿಟ್ಟು ಹೋಗೋರಂತ ನಾವು ಬಿಟ್ಬಿಟ್ರೆ ಎಲ್ಲಿ ಹೋಗ್ತಾರೆ ಹೆಣ್ಮಕ್ಳು ಅವರು? ಸ್ವಲ್ಪ ನಾನೇ ನಿನಗೆ ಮಾನವೀಯತೆ ಅನ್ನೋದು ಇದೆಯಾ ನಿನಗೆ? ಹಾಂ, ಹೇಳು ನೋಡು. ಸಾರಿ ಕೇಳು, ಸಾರಿ ಕೇಳು ಸಾನ್ವಿನ.
No mom, I don't say sorry.
Aunty ಬಿಡು ಆಂಟಿ, ಬೇಡ. ಅವ್ಳು ಸಾರಿ ಏನು ಹೇಳೋದು ಬೇಡ ಬಿಡಿ. ನೀನು ಸುಮ್ಮನೆ ಇರ್ಪುಟ. ಅವ್ಳು ಸಾರಿ ಕೇಳಬೇಕು. ಯಾರು ತಪ್ಪು ಮಾಡಿದ್ರೇನು, ತಪ್ಪು ತಪ್ಪೇನೆ. ಸಾರಿ ಕೇಳಲಿಲ್ಲ ಅಂದರೆ ನಿನಗೆ ಈ ಲಂಚ್ ಕೊಡಲ್ಲ ನಾನು.
Mom, what is this mom? ನನಗೆ ಲಂಚ್ ಕೊಡಲ್ವಾ? ರಿಯಲಿ ರಿಯಲಿ ನಿನಗೆ ತುಂಬ ಬೇಜಾರಾಗ್ತಾ ಇದೆ ಮಾಮ್.
ಅದು ಹೇಳ್ದಷ್ಟು ಕೇಳ ನೀನು. ಸಾರಿ ಕೇಳು ಅಂತ ಹೇಳ್ತಾ ಇದ್ದೀನಿ ತಾನೇ? Say sorry.
Okay mom, okay.
ಶ್ರವ್ಯ, I am sorry ಕಣೆ.
ಅಯ್ಯೋ, ಪರವಾಗಿಲ್ಲ ಬಿಡು, ನಾನೇನು ಬೇಜಾರು ಮಾಡ್ಕೊಂಡಿಲ್ಲ. ನೋಡ್ ಸಾನ್ವಿ, ನಾನು ಹೇಳ್ತೀನಿ ಕೇಳು. ನಿಜವಾಗ್ಲೂ ನೀನು ಇವರೆಲ್ಲರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರ್ಬೇಕು ನೀನು, ಸರಿನಾ? ಇಲ್ಲ ಅಂದ್ರೆ ನಾನು ಎಲ್ಲಾರು ನಿನಗೆ ಬೋರ್ಡಿಂಗ್ ಸ್ಕೂಲ್ ಹಾಕ್ಬಿಡ್ತೀನಿ. ಒಂದು ವರ್ಷಕ್ಕೆ ಒಂದ್ಸಲ ಮಕ ನೋಡಬಾರ್ದು ನೀನು, ಆ ಥರ ಮಾಡ್ಬಿಡ್ತೀನಿ ನಿನಗೆ.
Mom, please mom, don't ma, don't do ma.
Then ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರು ಮತ್ತೆ ನೀನು. ಏನ್ ನಿನಗೆ ಏನು ಕಮ್ಮಿ ಆಗಿದೆ ನಿನಗೆ? ನೀನು ಹೇಳ್ದಂಗೆ ಕೇಳಲಿಲ್ಲ ಅಂದ್ರೆ ದೂರ ಕರ್ಕೊಂಡೋಗಿ ಎಲ್ಲಾದ್ರೂ ಒಂದು ಹಾಸ್ಟೆಲ್ ನೋಡಿ ಹುಡುಕಿ ಸೇರಿಸ್ಬಿಡ್ತೀನಿ ನೀನು. ನೀನು ಈ ಕಡೆ ಬರಲೇಬಾರ್ದು ನೀನು, ಆ ಥರ ಮಾಡ್ತೀನಿ. ನೀನು ಎಲ್ಲರೂ ಕೊಟ್ಟು ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ಲಾಂದ್ರೆ ನೀನು ಸುಮ್ಮನೆ ಬಿಡಲ್ಲ ನಾನು. ನನ್ನ ಗಂಡನ ಬಗ್ಗೆ ಮಾತಾಡೋಕ್ಕೆ ನಿನ್ಗೆ ಎಷ್ಟೇ ದುರಂಕಾರ ನಿನಗೆ, ತಂದೆ ಬಗ್ಗೆ ಇಷ್ಟೊಂದು ಹಗುರವಾಗಿ ಮಾತಾಡ್ತೀಯ ನೀನು.
ಓಕೆ ಮಮ್ಮ, ಸಾರಿ. ನಾನು ಸಾರಿ ಕೇಳ್ತಾ ಇದ್ದೀನಿ ಅಲ್ವಾ? ಸಾರಿ ಮಾಮ್, ಇನ್ನೊಂದ್ಸಲ ಈ ಥರ ರಿಪೀಟ್ ತಪ್ಪಾಗಲ್ಲ, ಪ್ಲೀಸ್.
ಓಕೆ, ರಿಪೀಟ್ ಏನಾದ್ರು ತಪ್ಪಾದ್ರೆ ನಾನು ಸುಮ್ಮನೆ ಬಿಡಲ್ಲ ನಿನ್ನ. ಛೇ, ನಾಚಿಕೆ ಆಗುತ್ತೆ ನೀನು ನನ್ನ ಮಗಳು ಅಂತ ಹೇಳ್ಕೊಳಕ್ಕೆ.
ಅಮ್ಮ, please mom, please, really sorry mom, please. ಅಮ್ಮ, ನನ್ನ ಹಾಸ್ಟೆಲ್ ಸೇರಿಸ್ಬೇಡಿ ಮಾಮ್, ಪ್ಲೀಸ್.
ಮತ್ತೆ ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರು, ಇಲ್ಲಾಂದ್ರೆ ಸೇರ್ಸೋದಂತ ಖಂಡಿತ. ಡ್ಯಾಡಿ ಹತ್ರ ಮಾತಾಡ್ಬಿಟ್ಟು ಏನು 2 ವರ್ಷ 3 ವರ್ಷ ಆದ್ರೂ ಮಕ ನೋಡಬಾರ್ದು, ಆ ಥರ ಮಾಡ್ಬಿಡ್ತೀನಿ ನಿನ್ನ. ಇನ್ನೊಂದ್ಸಲ ಬ್ಯಾಂಗ್ಳೂರ್ ಸುದ್ದಿ ಹತ್ರ ನಾನು ಸುಮ್ಮನೆ ಬಿಡಲ್ಲ ನಿನಗೆ. ದುರಂಕಾರ ತುಂಬಿಕೊಂಡು ಈ ಥರ ಎಲ್ಲ ಆಡ್ತಾ ಇದ್ದೀನಿ ನೀನು. ಇನ್ನು ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು, ಇಲ್ಲಾಂದ್ರೆ ನಾನು ಸುಮ್ಮನೆ ಇರೋಳಲ್ಲ ನಾನು.
ಶ್ರವ್ಯ, ಪ್ಲೀಸ್, ಸಾರಿ ಕಣೆ. ಅಮ್ಮನಿಗೆ ಹೇಳು ಹಾಸ್ಟೆಲ್ ಸೇರ್ಸೋದು ಬೇಡ ಅಂದ್ಬಿಟ್ಟು. ಪ್ಲೀಸ್ ಪ್ಲೀಸ್ ಕಣೆ, I beg you ಕಣೆ.
ಆಂಟಿ, ಪ್ಲೀಸ್ ಆಂಟಿ, ಬಿಡಿ ಆಂಟಿ. ಆಂಟಿ, ಇದೊಂದ್ಸತಿ ಸಂಸ್ಬಿಡಿ ಆಂಟಿ, ಅವಳಿನ್ನು ಕಲ್ತ್ಕೋತಾಳೆ. ಈ ಸಲ ಮಾತ್ರ ನಾನು ನಿನ್ಗೆ ಎಕ್ಸ್ಕ್ಯೂಸ್ ಕೊಡ್ತಾ ಇದ್ದೀನಿ. ಮತ್ತೆ ಏನಾದ್ರು ನೀನು ಅತಿಯಾಗಿ ಆಡಿದ್ರೆ ನಿನ್ನ ಸರಿ ಜಾಗಕ್ಕೆ ಸೇರಿಸ್ತೀನಿ ನಾನು.
Okay mom, please mom, sorry ಆಯ್ತಾ? ಪ್ಲೀಸ್, ಹಾಸ್ಟೆಲ್ ಸೇರಿಸ್ಬೇಡ ಮಾಮ್, ಪ್ಲೀಸ್.
ಓಕೆ, ಇಬ್ರು ಲಂಚ್ ಬನ್ನಿ ಇವಾಗ. ಸಾನ್ವಿ, ಬಾ, ಊಟ ಮಾಡೋದಾ? ಬಾ ಪ್ಲೀಸ್.
ನನ್ಗೆ ಯಾವ ಊಟನೂ ಬೇಡ, ಏನು ಬೇಡ, ನಾನು ಮಾಡಲ್ಲ. ಮಮ್ಮಿ ನೋಡಿ ಎಷ್ಟು ಬೈದ್ರು.
ನೋಡು, ನೀನೇನಾದ್ರು ಊಟ ಮಾಡಲಿಲ್ಲ ಅಂದ್ರೆ ಹಾಸ್ಟೆಲ್ ಸೇರಿಸ್ತದೆ, ಆಮೇಲೆ ಹಾಸ್ಟೆಲ್ಗೆ ಹೋಗ್ಬೇಕಾಯ್ತದೆ. ಹೋಗಕ್ಕೆ ಇಷ್ಟ ನಿನಗೆ?
No, I don't go hostel, I don't like.
ಮತ್ತೆ ಬಾ, ಮತ್ತೆ ಎದ್ದಿ ನಡಿ ನಡಿ, ಊಟ ಮಾಡಿ ಮತ್ತೆ.
ಓಕೆ ಓಕೆ, ಸಾರಿ ಆಯ್ತಾ? ಪ್ಲೀಸ್ ರವ್ಯ, ಮಮ್ಮ ಹತ್ರ ನೀನೇ ಮಾತಾಡು ಆಯ್ತಾ? ಇನ್ನು ನಿನ್ನ ಜೊತೆ ಜಗಳ ಮಾಡಲ್ಲ ನಾನು, ಆಯ್ತಾ? ಹಾಂ, ಮಮ್ಮ ಹತ್ರ ಹೇಳು, ಹಾಸ್ಟೆಲ್ ಸೇರಿಸ್ಬಿಡಿ ಆಂಟಿ ಅಂತ ರಿಕ್ವೆಸ್ಟ್ ಮಾಡ್ಕೋ ಪ್ಲೀಸ್. ಸಾರಿ ಆಯ್ತಾ?
ಸರಿ ಸರಿ, ಆಯಿತು, ಬಾ ನೀನು. ಮತ್ತೆ ಊಟ ಮಾಡೋದಾ? ಇಲ್ಲಾಂದ್ರೆ ಹಾಸ್ಟೆಲ್ ಸೇರಿಸ್ಬಿಡ್ತದೆ. ಬಾ ಬಾ, ಬೇರೆ ಊಟ ಮಾಡ್ಕೊಂಡು ಆಮೇಲೆ ಕೂತ್ಕೊಂಡು ಮಾತಾಡಕ್ಕಾಯ್ತದೆ, ಬಾ.
ಓಕೆ, ಎಗೇನ್ ಸಾರಿ ಆಯ್ತಾ? ಹ್ಞೂ, ಇನ್ನೊಂದ್ಸಲ ನಾನು ನಿನ್ನ ಮೇಲೆ ಏನೂ ರೇಗಾಡಲ್ಲ. ಅಮ್ಮನ ಹತ್ರ ಸಾರಿ ಕೇಳಿದ್ಲು ಅಂತ ಹೇಳ್ಬಿಟ್ಟು ನನ್ನ ಹಾಸ್ಟ್ಲಿಗೆ ಸೇರಿಸ್ದಂಗೆ ಮಾಡು ಕಣೆ, ಪ್ಲೀಸ್ ಕಣೆ.
ಹಾಂ, ಸರಿ ಸರಿ, ಆಯಿತು, ನಾನು ಹೇಳ್ತೀನಿ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.